ಮೈಸೂರಲ್ಲಿ ಎಂ ಪಿ ಎಲೆಕ್ಷನ್ ಬಗ್ಗೆ ಮಾತಾಡೋದಾದ್ರೆ ಈ ಸಲ ಯಾರು ವಿನ್ ಆಗ್ತಾರೆ, ಎಂ ಪಿ ಸೀಟ್ ಉಳಿಸ್ಕೊಳ್ತಾರೆ ಅನ್ನೋದಾದ್ರೆ BJP ಗೆ Congress ಗೆ ಒಂದ್ ರೀತಿ ಟಫ್ ಫೈಟ್ ಇದೆ. ನಿಮ್ಗೇನ್ ಅನ್ನಿಸ್ತಾ ಇದೆ, ನೋಡ್ತಾ ಇದ್ದೀರಲ್ಲ?
ಟಫ್ ಫೈಟ್ ಟಫ್ ಫೈಟ್ ಇಲ್ಲ, ನಿಮ್ಮ ಮಾತಲ್ಲಿ ಟಫ್ ಫೈಟು.
ಹೌದಾ? ಓಕೆ.
ಅಲ್ಲಿ ಒಂದು ಸೈಡ್ ಗೆದ್ದಾಗೋಗಿದೆ ಯದುವೀರವರು. ಆದರೆ ಅವ್ರ ತಂದೆಯವರು ಹಿಂಗೆ ಒಂದ್ಸರಿ ನಿಂತಿದ್ರು, ಆಮೇಲೆ ಎರಡನೇ ಸರಿ ಸೋತ್ಬಿಟ್ರು. ಇವರು ನಿಂತಿದ್ದಾರೆ, ಒಳ್ಳೇದು, ಇವರೇ ಗೆಲ್ತಾರೆ. ಆದರೆ ಇವರು ಗೆದ್ದ ಮೇಲೆ ಜನಗಳಿಗೆ, ನಾನು ಹೇಳೋಷ್ಟು ದೊಡ್ಡವನಲ್ಲ, ಆದರೂ ಅವ್ರಿಗೆ ಸಲಹೆ ಅಂತ ಕೊಡೋಷ್ಟು ದೊಡ್ಡವನಲ್ಲ, ಆದರೂ ಹೇಳೋದೇನು ಅಂದರೆ ಮೈ ಮರಿದೆ ಅವ್ರ ತಂದೆ ಮಾಡಿ ತಪ್ಪು ಮಾಡಿದೆ ಕೆಲಸ ಮಾಡಿದ್ರೆ ನೆಕ್ಸ್ಟ್ ಅವರೇ ಇನ್ನೂ ಇಪ್ಪತ್ತು ವರ್ಷ ಆದರೂ ಅವರೇ ಎಂ ಪಿ ಆಗಿರ್ತಾರೆ, ಅಷ್ಟು ಮಾತ್ರ ಹೇಳಬಲ್ಲೆ.
ಇನ್ನು ಮೈಸೂರಿನಲ್ಲಿ ಈಗ ತುಂಬಾ ಸಮಸ್ಯೆಗಳಿದೆ ಅಂತ ಅಂದ್ರೆ ಯಾವ ಸಮಸ್ಯೆಗಳು ಸರಿ ಹೋಗ್ಬೇಕು, ಇನ್ನು ಏನೇನ್ ಆಗೋದಿದೆ? ಈಗ Pratap Simha ಅವಧಿಯಲ್ಲಿ ಎಲ್ಲವೂ ಸರಿ ಇತ್ತಾ, ಸಮಸ್ಯೆಗಳೆಲ್ಲ ಸರಿ ಆಗಿ?
ಎಲ್ಲಾನು ಸರಿ ಇತ್ತು, ಅವರು ಎಲ್ಲಾನು ಕರೆಕ್ಟಾಗಿ ಮಾಡಿದ್ದಾರೆ, ಅವ್ರದ್ದು ಅವ್ರದ್ದು ಏನು ತಪ್ಪಿಲ್ಲ. ಔಟರ್ ರಿಂಗ್ ರೋಡ್ ಕೆಲಸ ಮಾಡಬೇಕು ಅಂತಿದ್ರು, ಅದೊಂದು ಮಾಡ್ತಾರೆ. ಅದೊಂದು ಇವ್ರ ಕೈ ಎತ್ಕೋಬೇಕು. ಅವ್ರಿಗೆ ಅವ್ರು ಅಂದಮೇಲೆ ಇವರೇ ತಾನೇ ಈಗ ಇವ್ರು ಇವರು ಇವ್ರ ಜವಾಬ್ದಾರಿ ಬರುತ್ತೆ. ಮತ್ತು ಈಗ ಇನ್ಮೇಲೆ ಅವರು ರಾಜಕೀಯಕ್ಕೆ ಬಂದಮೇಲೆ ಅವರು ಈಗ ಅರಮನೆಗಿಂತ ಜಾಸ್ತಿ ಸಾರ್ವಜನಿಕರ ಇದರಲ್ಲಿ ಇರ್ಬೇಕು, ಸಂಪರ್ಕದಲ್ಲಿ ಇರಬೇಕು. ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳೋದು. ಅವ್ರ ಮಹಾರಾಜರು ಅವ್ರ ವಿಷಯವಾಗಿ ನಾನೇನು ದೊಡ್ಡವನಲ್ಲ, ಅವ್ರ ವಿಷಯ ಹೇಳೋಕ್ಕೆ ಅಷ್ಟೇ, ಇನ್ನೇನು ಹೇಳೋಕೆ. ಅವರು ಒಟ್ಟಿನಲ್ಲಿ ಈಗ ಜನಗಳ ಲೈಫಿಗೆ ಬರ್ತಾವ್ರೆ, ಸಾರ್ವಜನಿಕ ಬದುಕಿಗೆ ಬರ್ತಾವ್ರೆ. ಈಗ ಅವರು ಸಾರ್ವಜನಿಕರ ಒಂದು ಕೊರತೆ ಒಂದು ಆಫೀಸ್ ಮಾಡಿ ಆಚೆಯಿಂದ ಅರಮನೆಯಿಂದ ಆಚೆ ಬರ್ಬೇಕೀಗ, ಅಷ್ಟು ಮಾತ್ರ ಹೇಳ್ತೀನಿ. ಕ್ಷಮಿಸಿ ಈಗ ಕಾಮೆಂಟ್ ಮಾಡ್ತಾರೆ ಕೆಟ್ಟ ಕೆಟ್ಟದಾಗೆ, ಅದ್ರ ನಾನು ಮೊದಲೇ ಕೈ ಮುಗಿದು ಕೇಳ್ಕೊಂಡ್ಬಿಡ್ತೀನಿ, ಇರೋದನ್ನ ಹೇಳಿದ್ದೀನಿ ಅಷ್ಟೇ.
ಎಲ್ಲ ನಮ್ಮ ಮಹಾರಾಜರೇ ಬರ್ತಾರೆ ಬಿಡಿ.
ಹೌದಾ?
ಹೌದು, ಖಂಡಿತ ಬರ್ತಾರೆ, ಖಂಡಿತ ಬರ್ತಾರೆ ಬಿಡಿ.
ಅದ್ ಹೆಂಗ್ ಹೇಳ್ತೀರಾ? ಅಲ್ಲ, Congress ಗ್ಯಾರಂಟಿ ಯೋಜನೆಗಳಿಂದ ಜನ
Congress ಅವರು ನೂರ ಇಪ್ಪತ್ತೈದಲ್ಲ ನೂರು ಗ್ಯಾರಂಟಿ ಕೊಟ್ರು ನೋ ಚಾನ್ಸ್. ಹ್ಞೂ, ಯಾಕೆಂದ್ರೆ ಕರ್ನಾಟಕದಲ್ಲಿ ಹಾಳು ಮಾಡಿದ್ದಾರೆ ಗ್ಯಾರಂಟಿ ಕೊಟ್ಟು ಕೊಟ್ಟು ಅಲ್ವಾ, ಇನ್ನು ದೇಶನೇ ಹಾಳು ಮಾಡಿರ್ತಾರೆ.
ಅಲ್ಲ, ಹೆಂಗಸರಿಗೆ ತುಂಬಾ ಒಳ್ಳೇದಾಗಿದೆ ಅಂತಾರಲ್ಲ, ಹೆಂಗಸರಿಗೆ ತುಂಬಾ ಒಳ್ಳೇದಾಗಿದೆ ಗ್ಯಾರಂಟಿ ಯೋಜನೆಯಿಂದ ಅಂತಾರೆ.
ಹಾಂ, ಹೌದೌದು ಹೌದು ಹೌದು, ಹೆಂಗಸ್ರಿಗೆ ಮಾತ್ರ ಒಳ್ಳೇದಾಗಿದೆ, ಬೇರೆ ಯಾರಿಗೂ ಏನಿಲ್ವಲ್ಲ. ಹಾಂ, ಹಾಗಾದ್ರೆ ನಾವು ಇಲ್ಲೇ ಇರೋದು, ಎಷ್ಟು ವರ್ಷ ಹೋದ್ರು, ನೂರು ವರ್ಷ ಹೋದ್ರು ಇಲ್ಲೇ ಇರೋದು, ಫುಟ್ಪಾತಲ್ಲೇ ಅಲ್ವಾ. ಹೀಗಾಗಿ ಇವ್ರ ಗ್ಯಾರಂಟಿ ಇವರೇ ಇಟ್ಕೊಂತಾರೆ ಅಷ್ಟೇ. BJP ಪಕ್ಕಾ ಬರುತ್ತೆ.
ಮೋದಿ ಈ ಸಲನೂ ಮತ್ತೆ ಪ್ರಧಾನಿ.
ಇವ್ರಿಗೆ ದೇಶದ ಬಗ್ಗೆ ಅಭಿಮಾನ ಇಲ್ಲ. ಯಾಕೆನ್ನಿ ಇವ್ರಿಗೇನು ಅಂದರೆ ಅವರವ್ರ ಅವ್ರವ್ರ ಮಾತ್ರ ಸ್ವಾರ್ಥ. ನಮ್ಮ ದೇಶದ ಒಂದು ಸೆಕ್ಯೂರಿಟಿ ಬಗ್ಗೆ ಇದ್ರ ಬಗ್ಗೆ ಏನು ಕಾಳಜಿನೇ ಇಲ್ಲ, ಯಾರ ಬಾಯಿಂದನೂ ಬಂದಿಲ್ಲ
ಸೊ ಈ ಸಲ BJP ಕೇಂದ್ರದಲ್ಲೂ ಮತ್ತೆ ಬರುತ್ತೆ ಅಂತೀರಾ, ಮೋದಿ ಮತ್ತೆ ಪ್ರಧಾನಿ?
ಅಲ್ವಾ. ಖಂಡಿತ ಖಂಡಿತ ನೂರಕ್ಕೆ ನೂರು ಬರುತ್ತೆ ಬಿಡಿ, ನೋ ಡೌಟ್.